ಟಿ.ನರಸೀಪುರ ತಾಲೂಕಿನ ಮುತ್ತಲವಾಡಿ ಗ್ರಾಮ ಪಂಚಾಯಿತಿಯ ನರೇಗಾ ಕಾಮಗಾರಿಯಲ್ಲಿ ಅಕ್ರಮ ನಡೆದಿದೆ ಎಂದು ಮಧು ಅವರು ದೂರು ನೀಡಿದ ಹಿನ್ನೆಲೆಯಲ್ಲಿ ಜಿಲ್ಲಾ ಪಂಚಾಯಿತಿ ಒಂಬಡ್ಸ್ಮನ್ ಶಶಿಕುಮಾರ್ ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿದರು. ನರೇಗಾ ಕಾಮಗಾರಿಯ ವಿವರದ ಎರಡು ನಾಮಫಲಕಗಳನ್ನು ಒಡೆದು ಹಾಕಿರುವುದು ಸ್ಥಳ ಪರಿಶೀಲನೆ ವೇಳೆ ಕಂಡುಬಂದಿತು. ಮುತ್ತಲವಾಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನರೇಗಾ ಕಾಮಗಾರಿಯಲ್ಲಿ ಅಕ್ರಮ ನಡೆದಿದೆ. ಅಕ್ರಮ ಕಾಮಗಾರಿಯಲ್ಲಿ ತೊಡಗಿರುವವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು ಮಧು ಎಂಬ ಎಂದು ಮಧು ಒತ್ತಾಯಿಸಿದರು. ನರೇಗಾ ಕಾಮಗಾರಿಯಲ್ಲಿ ಕೂಲಿ ಕೆಲಸ ಮಾಡಿರುವ ಕಾರ್ಮಿಕರ ಕಾರ್ಮಿಕರು ಬೇರೆ, ಫೋಟೋ ತೆಗೆಸಿಕೊಳ್ಳುವವರು ಬೇರೆ, ಖಾತೆಗೆ ಹಣ ಜಮಾ ಆಗೋದೇ ಬೇರೆಯವರಿಗೆ, ಕಾಮಗಾರಿಗಳು ಕೂಡ ಪೂರ್ಣಗೊಂಡಿರುವುದಿಲ್ಲ ಎಂದು ಮಧು ಗಂಭೀರ ಆರೋಪ ಮಾಡಿದರು. ಇದಕ್ಕೆಲ್ಲ ಪೂರಕವಾಗಿ ದಾಖಲೆಗಳಿವೆ ಎಂದು ಮಧು ಅವರು ತಿಳಿಸಿದರು.
ಇವರೆಲ್ಲ ಮಾಡ್ತೀವಿ ಕೆಲ್ಸಕ್ಕೆ ಹೋಗಿರಲ್ಲ ಅವ್ರು ಇವರು. ಇವರೆಲ್ಲ ಕೆಲ್ಸಕ್ಕೆ ಹೋಗಿದವ್ರು ಕರ್ಕೊತಿರೋದು ಇವ್ರನ್ನ.
ಅದಾಗಿ ಇರೋದನ್ನ ಅದು ಅವ್ರ ಇಷ್ಟು ಅಮೌಂಟ್ ಅದು ಇಷ್ಟು ದುಡ್ಡು.
ಮಧುವನ ವ್ಯಕ್ತಿ ಐದು ವರ್ಷದಿಂದ ಬಿಡಕ್ಕಾಯ್ತಿಲ್ಲ.
ಪಿಡಿಒಗಳು ಇರಕ್ಕಾಯ್ತಿಲ್ಲ ಸರ್, ಎಲ್ಲ ನಾವು ನಾವು ಟ್ರಾನ್ಸ್ಫರ್ ತಗೋಯ್ತೀವಿ ಅಂತಾರ.
ಎಲ್ಲ ಡಾಕ್ಟರ್ಸ್ ಎಲ್ಲ ಡಾಕ್ಟರ್ ಹೋಗ್ತಾ ಇದ್ದಾರೆ. ಹಿಂಗಾದ್ರೆ ಈ
ಹಿಂಗಂದ್ರೆ ಪಂಚಾಯತಿಲಿ ಏನ್
ಇವರು ನಮ್ಮ ನಮ್ಮ
ಪಬ್ಲಿಕ್ ಏನ್
ಮಾಡಕ್ಕಂತ ಕೆಲಸನ?
ಈಗ ನಮ್ಮ ಪಿ ಡಿ ಹೆಂಗಾರ ಮಾಡಿ ಕಂಪ್ಲೇಂಟ್ ಮಾಡಿ ತೆಗಿಸ್ಬಿಟ್ರೆ ಇನ್ ಯಾರು ಬರ್ತಾ ಆಟ ಆಡ್ಬೋದು ಅಂತ ತಿಳ್ಕೊಂಡ್ರೆ ಆಗ ಊರ್ ಡೆವಲಪ್ಮೆಂಟ್ ಆಗಲ್ಲ ಸರ್. ಕಾರ್ಯಕ್ರಮಗಳು
ಈಗ ಬಂದಿರೋರು
ಒಂದ್ ವರ್ಷದ ಹತ್ರ ಆಯ್ತು. ಇರೋ ಒಂದು ಹೇಳ್ಬಿಡ್ತೀನಿ. ಒಂದ್ ಯಾ- ನಾವೇನು ಮಾಡಿದ್ವು, ಖಾಲಿ ಕೂಲಿ ಕಾರ್ಮಿಕ ಬಂದ ಸಾಹೇಬ್ರುಗಳೇ ನೀವು ಯಾಕೆ ಬಿಂಗ್ ಬಿಟ್ಕೊಂಡಿದ್ದೀರಿ ಮಾಡಿ ಸರ್ಕಾರದ ಎನರ್ಜಿ ವರ್ಕ್ ಅಂತ ನಮ್ಮ ಸಾಹೇಬ್ರು ಪಿ ಡಿ ಸರ್ ಬಂದ್ಮೇಲೆ ನಾವೇನ್ ಮಾಡಿದ್ವು, ಅವ್ರ ಧೈರ್ಯದ ಮೇಲೆ ಮಾಡಿದ್ವು. ಈಗ ಏನ್ ಹೇಳಿ ಅವ್ರಿಗೆ ಗೈಡೆನ್ಸ್ ಮಾಡ್ಕೊ, ಈ ತರ ಮಾಡ್ಯಪ್ಪ, ಯಾವ್ದು ಡೂಪ್ಲಿಕೇಟ್ ಕೆಲಸ ಮಾಡ್ಬಿಡಿ, ಯಾರೋ ಯಾ- ಮೇಲಿನ ಅಧಿಕಾರಿಗಳು ಬಂದ್ರು ಕೂಡ ನಾವು ಉತ್ತರ ಕೊಡೋ ಶಕ್ತಿ ನಮ್ಗೆ ಇರ್ಬೇಕಂತದ್ದು.
ನಿಮ್ಮ ಪ್ರಾವಿಷನ್ ಅಲ್ಲಿ ಇದೆಯಾ ಇದು?
ಏನ್ ಸರ್, ಪೈಪು ಇದೆ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ
ಇದು you pipe ಹಾಕಿದ್ದೀರಲ್ಲ, ಇದು ಎಷ್ಟು ಎಷ್ಟು ಎರಡು ಅಡಿನ ಮೂರು ಅಡಿನ?
sir. Two point five meter
two point five ಅಲ್ಲ, ಇದು ಇವ್ರೆ ನಾನು ಹೇಳ್ತಾ ಇರೋದು you pipe ಹಾಕಿದ್ದೀರಲ್ಲ.
two point five meter ಅಷ್ಟು ಒಂದು ಪೈಪು. ಅಂದ್ರೆ ಈ ಥರದ್ದು ಒಂದು ಮೂರು ಏನೋ ಕೊಟ್ಟಿದ್ದಾರೆ.
ಮಳೆ ಬಂದ್ರೆ
ಮೂರ್ ಮೂರ್ ಅಲ್ಲಿ ತನಕ ಕೊರ್ಕೊಂಡಿತ್ತು ಸರ್, ಇದೆಲ್ಲ ಅಡಿ ಸರ್ ಮಣ್ಣಾಕಿರೋದು.
ಮಳ್ಳು ಅಂತ ಹೇಳೋದು.
ಎರಡು.
ಇಲ್ಲಿ ಯಾವುದೇ ರೀತಿ ಕೆಲಸ ಆಗಿಲ್ಲ ಸರ್. ಜೆ ಸಿ ಬಿ ಕೆಲಸ ಮಾಡ್ತಾರೆ ಇದನ್ನ. ಆಮೇಲೆ ಅದಿದೆಯಲ್ಲ ಸರ್, ಅದನ್ನ ಆ, ಈ ಒಂದು ಇದ್ ಬಿದ್ದಿತ್ತು ಸರ್, ಅದನ್ನ ತಗೊಬಂದ್ಬಿಟ್ಟಮ್ಮ, ಅದೇ ನೀರು ಹೋಗ್ತಾ ಇದೆಯಲ್ಲ ಅಡಿಯಲ್ಲಿ, ಅದನ್ನ ಹಾಕಿರೋದು ಸರ್ ಅದು. ಆಮೇಲೆ ಇಲ್ಲಿ ಕೆಲಸ ಮಾಡಿರೋರೇ ಬೇರೆ, ಫೋಟೋದಲ್ಲಿ ಇರೋರೇ ಬೇರೆ. ಸೊ ಕೆಲಸ ಮಾಡಿದ್ದಾರೆ ಅಂತ ದುಡ್ಡು ಹಾಕಿರೋದೇ ಬೇರೆ, ಬಟ್ ಫೋಟೋದಲ್ಲಿ ಇರೋರೇ ಬೇರೆ. ರೆಕಾರ್ಡ್ ಇದೆ, ಕೊಡ್ತೀನಿ ಸರ್.
ಇದು ಮೇಲ್ ಮೇನ್ ಚಾನಲ್ ಅದು, ಇದು ಸಬ್ ಚಾನಲ್.
ಪುಟ್ಸ್ವಾಮಿ, ಮುಂದಕ್ಕೆ ಮಾಡಪ್ಪ.
ಎಲ್ಲಾ ಜನ ಎಲ್ಲಾ ಜನ ಈ ಕಡೆಯಿಂದ ಆ ಕಡೆ ದಾರಿ ಇರ್ಲಿಲ್ಲ. ಎಲ್ಲ ಇಲ್ಲಿ ಗಂಟೆ ಕೊರ್ಕೊಂಡಿತ್ತು ಎಲ್ಲ.
ಆಗಿರೋದು ಕೊಟ್ಟು ಒಂದ್ ಕಡೆ ಇಟ್ಕೊಬಿಡಿ, ಆಗಿರೋದು ಕೊಟ್ಬಿಡಿ. ಹ್ಞೂ, ಆಗಿರೋದು ಕೊಟ್ಬಿಡಿ.